ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಸಾಬುದಾನ ಚೂಡ. ಮನೆ ಒಳಗೆ ಇದನ್ನು ಈಸಿಯಾಗಿ ಮಾಡ್ಕೊಳ್ಳೋದು ಹೆಂಗೆ ನೋಡೋಣ ಬರ್ರಿ. ನಾವು ಈಗ ಇಲ್ಲಿ ಸ್ವಲ್ಪ ಎಣ್ಣೆ ಕಾಯಕ ಇಟ್ಕೊಂಡಿವಿ ನೋಡ್ರಿ. ಅದ್ರೊಳಗೆ ಹಿಂಗೊಂದು ಜಾರಿ ಇಟ್ಕೊಂಡು ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಹಿಂಗೆ ಸಾಬುದಾನಿ ಹಾಕಿ ಫ್ರೈ ಮಾಡ್ಕೊಳಕತ್ತೀವಿ ನೋಡ್ರಿ. ಹಿಂಗೆ ಈ ಸಾಬುದಾನಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳುವಾಗ ಚಟ್ಪಟ್ ಅಂತ ಸಿಡಿಬಹುದ್ರಿ. ಹಾಗಾಗಿ ಒಂದು ಜಾರಿಯಿಂದ ಅಥವಾ ಒಂದು ಪ್ಲೇಟ್ನಿಂದ ಮ್ಯಾಲೆ ಮುಚ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಹಿಂಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಬುದಾನನ ಹಿಂಗೆ ಫ್ರೈ ಮಾಡ್ಕೋಬಹುದು ನೋಡ್ರಿ. ಮತ್ತು ಈ ಸಾಬುದಾನ ಫ್ರೈ ಆಗಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ತೆ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಒಂದು ಬೌಲ್ನಷ್ಟು ಸಾಬುದಾನನ ಹಿಂಗೆ ಫ್ರೈ ಮಾಡಿ ಇಟ್ಕೊಂಡಿವ್ರಿ. ನಾವೀಗ ಇದಕ್ಕೆ ಸ್ವಲ್ಪ ಪದಾರ್ಥಗಳನ್ನ ಸೇರಿಸ್ಕೊಳಕತ್ತೀವಿ ನೋಡ್ರಿ. ಸ್ವಲ್ಪ ಶೇಂಗಾ ಹಿಂಗೆ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ಹಾಕೊಳಕತ್ತೀವ್ರಿ. ನಾವಿಲ್ಲಿ ಒಂದು ಕಪ್ನಷ್ಟು ಹಾಕ್ಕೊಂಡೀವಿ. ನಿಮಗೆ ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಶೇಂಗಾ ಹೆಚ್ಚು ಕಮ್ಮಿ ಮಾಡ್ಕೊಳ್ರಿ. ಇದಾದ ನಂತರ ಸ್ವಲ್ಪ ಹಿಂಗೆ ಕರಿಬೇವು ಹಾಕ್ಕೊಂಡು ಅದನ್ನು ಹಿಂಗೆ ಫ್ರೈ ಮಾಡ್ಕೊಂಡಿವಿ ನೋಡ್ರಿ. ಈಗ ಈ ಕರಿಬೇವನು ಅಷ್ಟೇ ರೀ, ಈ ಸಾಬುದಾನಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಅದಕ್ಕೆ ಸೇರಿಸ್ಕೊಂಡಿವ್ರಿ. ಈಗ ನಾವಿಲ್ಲಿ ಸ್ವಲ್ಪ ಗೋಡಂಬಿನ ಹಿಂಗೆ ಫ್ರೈ ಮಾಡ್ಕೊಳತ್ತೇವೆ ನೋಡ್ರಿ. ಈಗ ಈ ಗೋಡಂಬಿನೂ ಅಷ್ಟೇ ರೀ, ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಸಾಬುದಾನಿಗೆ ಸೇರಿಸ್ಕೊಂಡಿವಿ ನೋಡ್ರಿ. ಇದಾದ ನಂತರ ಸ್ವಲ್ಪ ಉದ್ದಕ್ಕೆ ಹೆಚ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳಕತ್ತೀವ್ರಿ. ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಈ ಒಂದು ಮೆಣಸಿನ್ಕಾಯಿನ ಹೆಚ್ಚು ಕಮ್ಮಿ ಮಾಡ್ಕೊಳ್ರಿ. ನಾವಿಲ್ಲಿ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡಿವಿ ನೋಡ್ರಿ. ಈಗ ಈ ಮೆಣಸಿನ್ಕಾಯಿನ ಹಿಂಗೆ ಚಲೋತ್ನಂಗೆ ಫ್ರೈ ಮಾಡ್ಕೊಂಡಾದ ನಂತರ ಇದನ್ನು ನಾವು ಬೌಲಿಗೆ ಸೇರಿಸ್ಕೊಂಡಿವಿ ನೋಡ್ರಿ. ಇದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿವ್ರಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿನ ಇಲ್ಲಿ ನಾವು ಸೇರಿಸ್ಕೊಂಡಿವಿ ನೋಡ್ರಿ. ನಿಮ್ಗೆ ಇಷ್ಟ ಅನ್ನೋದಾದ್ರೆ ಈ ಸಕ್ಕರೆ ಪುಡಿನ ಸೇರಿಸ್ಕೊಳ್ರಿ, ಇಲ್ಲ ಅಂದ್ರೆ ಸಕ್ಕರೆ ಪುಡಿನ ಸ್ಕಿಪ್ ಮಾಡ್ಕೊಳ್ರಿ. ಹಿಂಗೆ ಚಲೋತ್ನಂಗೆ ಎಲ್ಲನೂ ಒಗ್ಗರಣೆ ಮಿಕ್ಸ್ ಆಗೋ ಹಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ಸಾಬುದಾನಿ ಚೂಡ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.